ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ಸ್ವಲ್ಪ ಈ ಸರ್ಕಾರಿ ಶಾಲೆಯ ಪರಿಸ್ಥಿತಿಯನ್ನ ನೀವು ನೋಡಲೇಬೇಕು. ಇದು Ballari ಯ ಗಡಿ ಗ್ರಾಮದ ಬೈರಗಾಮ ದಿನ್ನೆ ಗ್ರಾಮದ ಶಾಲೆಯ ದುಸ್ಥಿತಿ. ಅವ್ಯವಸ್ಥೆಗಳ ಆಗರ ಆಗ್ಬಿಟ್ಟಿದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು, ನೀವು ಸಂಡೇ ಆದ್ರೂ ನೋಡ್ಲೇಬೇಕು ನೀವು. ಭಾನುವಾರ ಇವತ್ತು ಆದ್ರೂ ನೋಡಿ, ಇದಕ್ಕೆ ನಮಗೆ ಪರಿಹಾರ ಕೊಡಿಸಿ ಅಷ್ಟೇ. ಜೀವ ಭಯದಲ್ಲೇ ನಿತ್ಯ ಪಾಠ ಪ್ರವಚನ ಕೇಳ್ತಾ ಇದ್ದಾರೆ ಇಲ್ಲಿನ ವಿದ್ಯಾರ್ಥಿಗಳು. ಬಿಸಿಲಿದ್ರೆ ಮಾತ್ರ ಶಾಲೆ ಓಪನ್ ಆಗಿರುತ್ತೆ, ಮಳೆ ಬಂದ್ರೆ ಬಯಲಲ್ಲೇ ಓದು ಬರಹ. ಮಳೆ ಬಂದ್ರೆ ಮೇಲ್ಛಾವಣಿ ಸೋರುತ್ತೆ, ಮಕ್ಕಳು ಪರದಾಡ್ತಾರೆ. ಮೇಲ್ಛಾವಣಿ ಕುಸಿಯುವ ಭೀತಿಯಲ್ಲೇ 128ಕ್ಕೂ ಹೆಚ್ಚು ಮಕ್ಕಳು ಅಲ್ಲಿ ಕಲಿತಾ ಇದ್ದಾರೆ. ದೇವಸ್ಥಾನದ ಬಯಲಿನಲ್ಲೇ ಕುಳಿತುಕೊಂಡು ವಿದ್ಯಾರ್ಥಿಗಳು ಪಾಠ ಕೇಳುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ಸಮಸ್ಯೆಗಳಿಗೆ ಮುಕ್ತಿ ಕೊಡಬೇಕು, ಪರಿಹಾರ ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ನೋಡಿ, ನಮ್ಮಲ್ಲಿ ಎಷ್ಟೋ ಸರ್ಕಾರಿ ಶಾಲೆಗಳು ಅವನತಿ ಅಂಚಿಗೆ ಹೋಗಿದ್ದಾವೆ. ಇರುವಂತಹ ಶಾಲೆಗಳನ್ನು ಉಳಿಸಿಕೊಳ್ಳೋಕೆ ಇವರಿಗೆ ಯೋಗ್ಯತೆ ಇಲ್ಲ, ಆಗ್ತಾ ಇಲ್ಲ. ನಾವು ಹೊಸದಾಗಿ ಕಟ್ಟಡ ಕಟ್ಟಿಕೊಡಿ ಅಂತ ಹೇಳ್ತಾ ಇಲ್ಲ, 500 ಕೋಟಿ, 100 ಕೋಟಿ, 50 ಕೋಟಿ ಕೇಳ್ತಾ ಇಲ್ಲ. ಅದು ಮೇಲ್ಛಾವಣಿ ಸೋರ್ತಾ ಇದೆ, ಅದನ್ನ ಸರಿಪಡಿಸಿ. ಒಳ್ಳೆ ಸ್ಟ್ರೆಂತ್ ಇದೆ, 128ಕ್ಕಿಂತ ಹೆಚ್ಚು ಮಕ್ಕಳು, ಅದು ನಮ್ಮ ಕನ್ನಡ ಶಾಲೆ, ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ನಿಜಕ್ಕೂ ಗ್ರೇಟ್ ಈಗಿನ ಸಂದರ್ಭದಲ್ಲಿ, ಖಾಸಗಿ ಶಾಲೆಗಳ ಹಾವಳಿಯ ಸಂದರ್ಭದಲ್ಲಿ. ನೋಡಿ ಎಲ್ಲ ಹೇಗಾಗಿದೆ ನೋಡಿ, ಅದು ಕುಸಿದಿದೆ ಆಲ್ರೆಡಿ. ನೋಡಿ ಟೆರಸ್ ಹೇಗಾಗಿದೆ ಅಂತ ಹೇಳಿ ಎಲ್ಲ ಆ ಕಬ್ಬಿಣದ ಸರಳುಗಳು ಕಾಣಿಸ್ತಾ ಇದ್ದಾವೆ. ಸ್ವಚ್ಛತೆ ಇಲ್ಲ, ಇವತ್ತು ನಾಳೆ ಬೀಳುವ ಹಂತಕ್ಕೆ ಬಂದಿದೆ. ಮಳೆ ಬಂದ್ರೆ ಮುಗುದೇ ಹೋಯ್ತು ಪರಿಸ್ಥಿತಿ. ಜೀವ ಕೈಲಿ ಹಿಡ್ಕೊಂಡು ಯಾವಾಗ ತಲೆ ಮೇಲೆ ಬಿದ್ದು ನಾವು ಸಾವನ್ನಪ್ತೀವೋ ಅನ್ನುವಂಥ ಭಯದಲ್ಲಿ ಮಕ್ಕಳು ಪಾಠ ಕೇಳ್ತಾ ಇದ್ದಾರೆ. ಹಾಗಾಗಿನೇ ಇದು ಮೊದಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಿಲ್ಲಿ. BO ಆಗಿರ್ಬೋದು, DDP ಆಗಿರ್ಬೋದು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. Ballari ಯ ಗಡಿ ಗ್ರಾಮ ಇದು, ಬೈರಗಾಮ ದಿನ್ನೆ ಅಂಥೇಳಿ. ಸಣ್ಣ ಸಣ್ಣ ಮಕ್ಕಳು ಒಂದು ಕಡೆ ಮೇಲೆ ನೋಡಬೇಕು ಅಥವಾ ಟೀಚರ್ಸ್ ಕಡೆ ನೋಡಬೇಕು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಯಾಕಂದ್ರೆ ಮೇಲೆ ಹಾಗೆ ಉದುರ್ತಾ ಇರುತ್ತೆ. ಮಳೆ ಬಂದ್ರೆ ಬಯಲಲ್ಲೇ ಪಾಠ ಕೇಳಬೇಕು, ದೇವಸ್ಥಾನದಲ್ಲಿ ಪಾಠ ಕೇಳಬೇಕು. ಇನ್ನು ಯಾವ ಯುಗದಲ್ಲಿ ನಾವು ಬದುಕ್ತಾ ಇದ್ದೀವಿ? ಒಂದು ಶಾಲೆ ಕಟ್ಸ್ಕೊಡೋಕ್ಕಾಗ್ತಿಲ್ಲ ಇವ್ರ ಯೋಗ್ಯತೆಗೆ. ಯಾವ್ಯಾವುದಕ್ಕೆಲ್ಲ ಸಾವಿರಾರು ಕೋಟಿ ಖರ್ಚು ಮಾಡ್ತಾರಲ್ರಿ, ನಾವು ನೋಡಿದ್ದೇವೆ. ಯಾವುದಕ್ಕೆಲ್ಲ ವೇಸ್ಟ್, ಸುಮ್ಮನೆ ಡೆಡ್ ವೇಸ್ಟ್. ನಾನು ಅದಕ್ಕೆ ಪ್ರತಿ ಬಾರಿ ಹೇಳ್ತಾ ಇರ್ತೇನೆ, ಇಂತಹ ಸಮಸ್ಯೆಗಳು ಬಂದಾಗ ಊರಿಗೊಂದು ದೇವಸ್ಥಾನ ಇಲ್ಲದೇ ಇದ್ರೂ ಪರವಾಗಿಲ್ಲ, ಒಂದು ಶಾಲೆ ಇರಬೇಕು, ಒಂದು ಸಮುದಾಯ ಆರೋಗ್ಯ ಭವನ ಇರಬೇಕು, ಆರೋಗ್ಯ ಕೇಂದ್ರ ಇರಬೇಕು ಅಂತ.
ಬಟ್ ಇದ್ರ ಬಗ್ಗೆ ನಾವು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ತಾ ಇದ್ದೇವೆ. ಆ ಮಕ್ಕಳ ಗೋಳು ನಿಮಗೆ ಅರ್ಥ ಆಗಬೇಕು, ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ. ಅವ್ರ ಮಕ್ಕಳು ಯಾರು ಇಂಥ ಸ್ಕೂಲಲ್ಲಿ ಓದಲ್ಲ, ಹಾಗಾಗಿ ಅವ್ರಿಗೆ ಸಮಸ್ಯೆ ಗೊತ್ತಾಗಲ್ಲ. ನಾವು ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೇವೆ.
ನೀವು ಈ ಮಕ್ಕಳಿಗೆ ಕುಂದಿರ್ಸ್ತಿದ್ರೆ ಏನ್ ಸರ್? ನಮ್ಮ ಶಾಲಾ ಕಟ್ಟಡ ಬೀಳಕ್ ಬಂದಿದೆ ಸರ್. ನಮ್ ಜೀವ ಕೊಡೆ ಯಾರು, ಹೊಡೆ ಯಾರು? ನಿಮ್ ಈ ಸ್ಥಿತಿಯಲ್ಲಿ ನಿಮ್ ಮಕ್ಕಳಿದ್ರೆ ನೀವೇನ್ ಮಾಡ್ತಿದ್ರಿ? ನಮ್ಗೆ ಆಟ ಆಡಕ್ ಮೈದಾನ ಇಲ್ಲ, ನಮ್ಗೆ ಕುತ್ಕೊಳಕ್ ಶಾಲೆ ಇಲ್ಲ. ಆದಷ್ಟು ಬೇಗ ನಮ್ಗೆ ಶಾಲೆ ಮೈದಾನ ಮಾಡಿಸ್ಕೊಡ್ರಿ. ನಮ್ದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ನಮ್ ಶಾಲೆ ಮಳೆ ಬಂದ್ರೆ ಸೋರುತ್ತೆ. ನಮಗೆ ಕುತ್ಕೊಂಬಕ ಜಾಗ ಇಲ್ಲ. ನಾವೆಲ್ಲಾದ್ರೂ ಕುತ್ಕೊಂಡ್ರೆ ನಾವು ಪಾಠ ಕೇಳಕ್ಕಾಗಲ್ಲ. ನಮಗೆ ದೇವಸ್ಥಾನದ ಶಾಲೆ ಆಗಿದೆ. ನೀವು ಶಾಲೆ ಈ ಪರಿಸ್ಥಿತಿ ಬಂದ್ರೆ ನೀವು ಈ ಮಕ್ಕಳಿಗೆ ಕುಂದಿರ್ಸ್ತಿದ್ರೆ ಏನ್ ಸರ್? ನಮ್ಮ ಶಾಲಾ ಕಟ್ಟಡ ಬೀಳಕ್ ಬಂದಿದೆ ಸರ್. ನಮ್ ಜೀವ ಕೊಡೆ ಯಾರು, ಹೊಡೆ ಯಾರು?
ಮತ್ತಷ್ಟು ಮಾಹಿತಿ ಅರುಣ್ ನೀಡ್ತಾರೆ. ಅರುಣ್, ನೋಡ್ತಾ ಇದ್ದೀವಿ ಶಾಲೆಯ ಅವ್ಯವಸ್ಥೆಗಳನ್ನ. ಎಷ್ಟು ದಿನಗಳಿಂದ ಈ ಸಮಸ್ಯೆ ಇದೆ, ಮಕ್ಕಳಿಗೆ ಯಾವ ರೀತಿ ಆತಂಕ ಇದೆ, ಇಲ್ಲಿವರೆಗೂ ಯಾರು ಈ ಕಡೆ ತಲೆ ಹಾಕಿಲ್ವಾ ಹೇಗೆ?
ನಿಜವಾಗ್ಲೂ ಪ್ರಭು, ಏನಂತ ಹೇಳಿದ್ರೆ Ballari ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಆಂಧ್ರಕ್ಕೆ ಹೊಂದಿಕೊಂಡಿರುವಂತಹ ಗಡಿ ಗ್ರಾಮವಾದಂತಹ ಬೈರಗಾಮದಿನ್ನೆ ಅನ್ನುವಂತಹ ಗ್ರಾಮದ ದುಸ್ಥಿತಿ ಇದು. ಯಾಕಂತ ಹೇಳಿದ್ರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಅವಸ್ಥೆ ಇದು. ಮಕ್ಕಳು ಮಳೆ ಬಂದ್ರೆ ಬಯಲನ್ನೇ ಆಶ್ರಯ ಬೇಕಾದಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿರುವಂತದ್ದು ಶೋಚನೀಯ ಸ್ಥಿತಿ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂತಹ ಕೊಠಡಿಗಳನ್ನ ರಿಪೇರಿ ಮಾಡೋದು, ಕನಿಷ್ಠ ರಿಪೇರಿ ಮಾಡೋದು ಕೂಡ ಇಲ್ಲಿನ ಆಡಳಿತ ಮಂಡಳಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಶಿಕ್ಷಣಾಧಿಕಾರಿಗಳಾಗಿರ್ಬೋದು ಮುಂದಾಗದೇ ಇರುವಂತದ್ದು ಒಂದು ದುರಂತ ಅಂತ ಹೇಳ್ಬೋದು. ಮಕ್ಕಳು ಮಳೆ ಬಂದ್ರೆ ಸಾಕು ಇಡೀ ಕ್ಲಾಸ್ ರೂಮ್ಗಳಲ್ಲೂ ಸೋರುತ್ತವೆ. ಮತ್ತೆ ಶಿಥಿಲಾವಸ್ಥೆ ಇರತಕ್ಕಂತ ಕಟ್ಟಡದ ಮೇಲ್ಛಾವಣಿ ಏನಿದೆ ಅದು ಕೂಡ ಕುಸಿಯುವಂತ ಭೀತಿ ಇದೆ. ಹೀಗಾಗಿ ಇರೋದೇ ಮೂರು ಕೊಠಡಿಗಳು. ಹಾಗಾಗಿ ಎಲ್ಲಿ ನಾವು ಪಾಠವನ್ನ ಕೇಳಬೇಕು, ಎಲ್ಲಿ ನಾವು ಶಾಲೆಗೆ ಬರ್ಬೇಕು, ಯಾವ ರೀತಿಯಾಗಿ ನಾವು ಶಾಲೆಯಲ್ಲಿ ಉಳ್ಕೊಳ್ಬೇಕು, ಯಾವ ಧೈರ್ಯದಿಂದ ಶಾಲೆಯ ಕೊಠಡಿಯಲ್ಲಿ ಕೂತ್ಕೊಂಡು ಪಾಠವನ್ನ ಕೇಳಬೇಕು ಅನ್ನುವಂತ ಪ್ರಶ್ನೆಯನ್ನ ಮುಗ್ಧ ಮಕ್ಕಳು, ಪುಟ್ಟ ಮಕ್ಕಳು ಕೇಳ್ತಿರ್ತದೆ. ಆದ್ರೆ ಈ ಮಕ್ಕಳ ಪ್ರಶ್ನೆಗೆ ಇಲ್ಲಿನವರ ಯಾರ ಬಳಿ ಕೂಡ ಉತ್ತರ ಇಲ್ಲದೆ ಇರುವಂತದ್ದು ದುರಂತ. ಯಾಕಂತ ಹೇಳಿದ್ರೆ ಈ ರೀತಿಯಾದಂತಹ ಸಮಸ್ಯೆ ಈ ಗ್ರಾಮಕ್ಕೆ ಬಂದು ಈಗಾಗ್ಲೇ ಒಂದು ವರ್ಷ ಆಯ್ತು. ಕಳೆದ ಒಂದು ವರ್ಷದಿಂದ ಇಲ್ಲಿನರ್ತಕ್ಕಂಥ ಎಲ್ಲಾ ಹಿರಿಯರಾಗಿರ್ಬೋದು, ಪೋಷಕರಾಗಿರ್ಬೋದು, ಸಾಮಾನ್ಯವಾಗಿ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಜನಪ್ರತಿನಿಧಿಗಳು ಕೇಳಿದರೆ, ಶಾಸಕರಿಗೆ ಕೇಳಿದರೆ, ಶಿಕ್ಷಣಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ, ತಹಶೀಲ್ದಾರ್ಗೂ ಕೂಡ ತಿಳಿಸಿದ್ದಾರೆ. ಆದ್ರೆ ಯಾರೊಬ್ಬರು ಕೂಡ ಈ ಒಂದು ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿದಂತೆ ಕಾಣ್ತಲ್ಲ. ಒಂದು ನಾವು ಪ್ರಮುಖವಾಗಿ ಗಮನಿಸಬಹುದು, ಯಾಕಂತ ಹೇಳಿದ್ರೆ ಗಡಿ ಗ್ರಾಮ ಇದು. ನಾವು ಬಹಳಷ್ಟು ಸಲ ನೋಡಿದೀವಿ ಗಡಿ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಕನ್ನಡವನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನ ಗಡಿ ಗ್ರಾಮಗಳಿರ್ತಕ್ಕಂಥ ಸರ್ಕಾರಿ ಶಾಲೆಗಳೇ ಮಾಡ್ತಿರುವಂತದ್ದು. ಅಲ್ಲಿ ಆಲ್ರೆಡಿ ಅಲ್ಲಿ ಭಾಷೆ ನಶಿಸಿ ಹೋಗುವಂತ ಸಾಧ್ಯತೆ ಇರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳು ಕೂಡ ನಶಿಸಿ ಹೋದ್ರೆ ಮುಂದೆ ಕನ್ನಡ ಭಾಷೆ ಅಳಿವು ಉಳಿವಿನ ಪ್ರಶ್ನೆ ಎದುರಾಗುತ್ತೆ. ಇಂತಹ ಒಂದು ಸೂಕ್ಷ್ಮ ವಿಚಾರವನ್ನ, ಸೂಕ್ಷ್ಮ ಸಂಗತಿಯನ್ನ, ಮಕ್ಕಳ ಕಲಿಕೆಯ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಆದ್ರೂ ಕೂಡ ಅಧಿಕಾರಿಗಳು ಇಲ್ಲಿ ದಿವ್ಯ ನಿರ್ಲಕ್ಷ್ಯವನ್ನ ತೋರಿಸಿದ್ರೆ ಈ ಮಕ್ಕಳ ಕಲಿಕೆಯ ಗುಣಮಟ್ಟದಲ್ಲಿ ಏನದು ತೊಂದರೆ ಆಗ್ತಾ ಇದೆ. ಹೀಗಾಗಿ ಆದಷ್ಟು ಬೇಗ ಎಚ್ಚೆತ್ಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಡ್ಬೇಕು ಅನ್ನುವಂಥದ್ದು ಮಕ್ಕಳ ಒಂದು ಕೋರಿಕೆ ಆಗಿರುವಂತದ್ದು. ಪ್ರಭು,
ಅರುಣ್, ಈಗ ಆ ಮಕ್ಕಳ ಸ್ಟ್ರೆಂತ್ ಚೆನ್ನಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಈ ಥರದ ಸಂಖ್ಯೆ ಸಿಗೋದು ನಮ್ಗೆ ಬಹಳ ಕಡಿಮೆ. ಅದರಲ್ಲೂ ಕನ್ನಡ ಶಾಲೆ ಬಹಳ ಖುಷಿ ಇದೆ. ಬಟ್ ಗುಣಮಟ್ಟದ ಶಿಕ್ಷಣ ನೋಡೋದಾದ್ರೆ ಯಾವ ರೀತಿ ಅವರಿಗೆ ಪಾಠ ಪ್ರವಚನಗಳು ನಡೀತಾ ಇದೆ ಅಂದರೆ, ಈಗ ಅವ್ರಿಗೆ ವ್ಯವಸ್ಥೆ ಆಗಬೇಕು ಅಂತ ಹೇಳಿದ್ರೆ ಈಗ ಅಲ್ಲಿ ಪ್ರಮುಖವಾಗಿ BO ಆಗಿರ್ಬೋದು, ಅದರ ಜೊತೆಗೆ DDP ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಈಗ ಅವರ ಗಮನಕ್ಕೆ ತರುವಂಥ ಕೆಲಸ ನಿರಂತರವಾಗಿ ನಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಕೂಡ ಆಗುತ್ತೆ. ಬಟ್ ಯಾವ ರೀತಿ ಒತ್ತಾಯವನ್ನು ಮಾಡ್ತಿದ್ದಾರೆ TV5 ಮುಂದೆ, ಯಾವ ರೀತಿ ನೋವುಗಳನ್ನು ಗ್ರಾಮಸ್ಥರು ತೋಡ್ಕೊಳ್ತಿದ್ದಾರೆ ಅಂತ?
ಅಲ್ಲಿನ ಗ್ರಾಮಸ್ಥರಾಗಿರ್ಬೋದು, ಹಿರಿಯರಾಗಿರ್ಬೋದು, ಪೋಷಕರಾಗಿರ್ಬೋದು ಹೇಳ್ತಿರೋದಂದ್ರೆ ಇಲ್ಲಿ 128ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. 1ರಿಂದ 5ನೇ ತರಗತಿ ಇಲ್ಲಿನ ರೂಮ್ಗಳಿದ್ದಾವೆ, ಅಂದ್ರೆ ಕ್ಲಾಸ್ಗಳು ನಡೀತಾ ಇದಾವೆ. ಒಟ್ಟು 3 ಕೊಠಡಿಗಳು ಇದಾವೆ. ಅಂದ್ರೆ ಮಳೆ ಬಂದಾಗ ಸೋರುವಂತ ಸ್ಥಿತಿ ಇದೆ. ನೀವಿದನ್ನ ಕಟ್ಟಡವನ್ನ ಹೊಸದಾಗಿ ಕಟ್ಟದೇ ಹೋದ್ರು ಕೂಡ ಅಟ್ಲೀಸ್ಟ್ ಇದನ್ನ ರಿಪೇರಿ ಆದ್ರೂ ಮಾಡಬಹುದು. ಅಟ್ಲೀಸ್ಟ್ ಎಲ್ಲಾದ್ರೂ ಒಂದ್ ಕಡೆ ನಮಗೊಂದು ಖಾಸಗಿ ಜಾಗನಾದ್ರೂ ಗುರುತು ಮಾಡ್ಕೊಡಿ, ಅಥವಾ ಎಲ್ಲಾದ್ರೂ ಒಂದ್ ಕಡೆ ಸರ್ಕಾರ ಜಾಗವನ್ನ ತೋರಿಸಿ, ಅಥವಾ ಬೇರೆ ಯಾವ್ದಾದ್ರು ಒಂದು ಸಮುದಾಯ ಭವನ, ಬೇರೆ ಯಾವ್ದಾದ್ರು ಸರ್ಕಾರ ಜಾಗನ ನಮಗ್ ತೋರಿಸ್ಕೊಡಿ, ಅಲ್ಲಾದ್ರೂ ನಾವು ಮಕ್ಕಳನ್ನ ಕಲಿತೀವಿ ಅನ್ನುವಂತ ಪ್ರಸ್ತಾವನೆಯನ್ನ, ಬೇಡಿಕೆಯನ್ನ ಗ್ರಾಮಸ್ಥರು ಇಟ್ಟಿರುವಂತದ್ದು. ಆದ್ರೆ ಯಾವುದೇ ರೀತಿಯಾದಂತಹ ಶಿಕ್ಷಣಾಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಈ ಒಂದು ಮನವಿಯನ್ನ ಪುರಸ್ಕರಿಸ್ತಿಲ್ಲ. ಕೇವಲ ಇದನ್ನ ಕಿವಿಗೆ ಹಾಕೊಳ್ತಾ ಇದ್ರೆ ವಿನ ಮನಸ್ಸಿಗೆ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇಲ್ಲದೆ ಇರುವಂತದ್ದು ದುರಂತ. ಜೊತೆಗೆ ನಾವು ಇದನ್ನ ಫಾಲೋ ಅಪ್ ಮಾಡ್ಬೇಕಾಗತ್ತೆ, ಎಲ್ಲರೂ ಕೂಡ ಇದನ್ನ ಫಾಲೋ ಅಪ್ ಮಾಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳು ಉಳಿಬೇಕು, ಅದರಲ್ಲೂ ಕೂಡ ಗಡಿ ಭಾಗದ ಸರ್ಕಾರಿ ಶಾಲೆಗಳು ಗಟ್ಟಿಯಾಗಿ ನಿಲ್ಲಬೇಕು. ಆಗ ಮಾತ್ರ ಕನ್ನಡ ಭಾಷೆ ಅಭಿವೃದ್ಧಿ ಸಾಧ್ಯ ಅನ್ನುವಂಥದ್ದು ಎಲ್ಲರೂ ಹೇಳುವಂಥದ್ದು. ಇದು ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಶ್ರಮವಹಿಸಿ ಕೆಲಸ ಮಾಡಿದ್ರೆ ಈ ಒಂದು ಶಾಲೆ ಪುನರ್ನಿರ್ಮಾಣ ಆಗುವಂಥದ್ದು ಸಾಧ್ಯತೆ ಇರುವಂತದ್ದು. ಪ್ರಭು.
Thank you Arun ಮಾಹಿತಿಗಾಗಿ. ನೋಡಿ, TV5 ಇದನ್ನ ಇಷ್ಟಕ್ಕೆ ಬಿಡುವಂಥದ್ದಲ್ಲ. ಈಗಾಗಲೇ ಸಾಕಷ್ಟು ಇಂತಹ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕೊಡಿಸಿದ್ದೇವೆ. ಹಾಗಾಗಿ ಇದನ್ನು ಗಂಭೀರವಾಗಿ ಅಧಿಕಾರಿಗಳು ತೆಗೆದುಕೊಳ್ಬೇಕು. ಅಲ್ಲಿನ BO Gurappa ಅವರು, ಹೆಡ್ ಮಾಸ್ಟರ್ ಆಗಿರ್ಬೋದು, ನೀವೊಂದು ವರದಿಯನ್ನು ಕೊಡಿ ಮೇಲಾಧಿಕಾರಿಗಳಿಗೆ. ಅವರು ಅದಾದಮೇಲೆ ಏನು ಅನುದಾನ ಇದೆಯೋ ಅದನ್ನು ತರಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಇದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆಗೆ ತಹಶೀಲ್ದಾರ್ ಇದ್ದಾರೆ, ಸಿರುಗುಪ್ಪ ತಹಶೀಲ್ದಾರ್ ಎಚ್ ವಿಶ್ವನಾಥ್ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ ಸರ್.
ಸರ್, ಈಗ ತಮ್ಮ ತಾಲೂಕಿನಲ್ಲಿ ಒಂದು ಗಡಿ ಗ್ರಾಮ ಬೈರಗಾಮದಿನ್ನೆ ಅಂತ ಹೇಳಿ ಸರ್, ಅಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಹಳಷ್ಟು ಸಮಸ್ಯೆಗಳಿದಾವೆ ಸರ್. ಮಳೆ ಬಂದರೆ ಸಾಕು ಕೂರೋಕ್ಕಾಗ್ತಾ ಇಲ್ಲ, ಮೇಲ್ಛಾವಣಿ ಬೀಳ್ತಾ ಇದೆ, ಮಕ್ಕಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ತಮ್ಮ ಗಮನಕ್ಕೆ ಬಂದಿದೆ ಸರ್ ಇದು?
ಬಂದಿದೆ ಸರ್, ನಾನು ಭೇಟಿ ನೀಡಿದ್ದೀನಿ.
ಓಕೆ
ನಾನು ಬಂದು ಭೇಟಿ ನೀಡಿ ಅದೆಲ್ಲ ವರದಿ ಮಾಡಿದ್ದೀನಿ. ಮತ್ತು ಈಗಾಗಲೇ ಅಲ್ಲಿ ಸರ್ಕಾರಿ ಜಮೀನು ಕೂಡ ಶಾಲೆನೂ ಮಂಜೂರಾಗಿದೆ.
ಓಕೆ.
ಸರ್ಕಾರಿ ಜಾಗ ಒತ್ತುವರಿ ಆಗಿತ್ತು, ಅದನ್ನ ಬಿಡಿಸಿದೀವಿ ಮತ್ತು ಅದನ್ನ ನ್ಯಾಯಾಲಯಕ್ಕೆ ಸ್ಟೇ ತಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೂಡ ವೆಕೆಟ್ ಮಾಡಕ್ಕೆ ಹೇಳಿದ್ದೀವಿ ಸರ್.
ಹ್ಞೂ
ಮತ್ತು ಅದು ಸರ್ಕಾರಿ ಜಾಗ ಕ್ಲೀನ್ ಮಾಡಿಸಿ ಅವ್ರಿಗೆ ನಾವು ಹೊಸ ಶಾಲೆ ಕಟ್ಟಡ ಕೂಡ ಮಂಜೂರಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಮತ್ತು ನಮ್ಮ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, BO ಅವರು 3 ಜನ ಭೇಟಿ ನೀಡಿದ್ದೀವಿ ಅದನ್ನ.
ಓಕೆ.
ಮತ್ತು ಈಗ ಈಗಾಗಲೇ ಅದನ್ನ ಅಭಿವೃದ್ಧಿ ಕೂಡ ಮಾನ್ಯ CO ಸಾಹೇಬರು ಅಭಿವೃದ್ಧಿ ಕೂಡ ಮಾಡ್ಲಿಕ್ಕೆ ಅನುದಾನ ಬಿಡುಗಡೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಭೇಟಿ ನೀಡಿದ್ವಿ, ವರದಿ ಸಹ ಮಾಡಿದೆ ಸರ್.
ಹ್ಮ್
ಕೂಡಲೇ ಅದನ್ನು ದುರಸ್ತಿ ಆಗ್ತದೆ.
ಸರ್, ಅನಾಹುತ ಆಗೋದಕ್ಕಿಂತ ಮುಂಚೆ ಆದರೆ ಒಳ್ಳೇದು ಅನ್ಸುತ್ತೆ.
ಖಂಡಿತ ಸರ್. ಈಗ 3-4 ದಿನಗಳ ಒಳಗಡೆ ನಾವು ಅದನ್ನ ಸರ್ಕಾರಿ ಜಮೀನು ಯಾರು ಒತ್ತುವರಿ ಮಾಡ್ಕೊಂಡಿದಾರಲ್ಲ ಅದನ್ನ ನ್ಯಾಯಾಲಯಕ್ಕೆ ಕೂಡ ನಾವು ವಿನಂತಿ ಮಾಡಿದ್ದೀವಿ, ಅದನ್ನ ತಡೆಯಾಜ್ಞೆ ತೆರವುಗೊಳಿಸಲಿಕ್ಕೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಕೂಡಲೇ ಅದನ್ನ ನಾವು ಕಾರ್ಯಪ್ರವೃತ್ತರಾಗಿ ಕ್ಲೀನ್ ಮಾಡ್ತೀವಿ ಸರ್.
ಸರ್, ನಾವು ತಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು ಸರ್? ಎಷ್ಟು ದಿನದ ಒಳಗಡೆ ಆ ಮುಕ್ತಿ ಸಿಗ್ಬೋದು ಅಂತ ಹೇಳಿ?
ಸರ್, ಈಗಾಗಲೇ ಅಲ್ಲಿ 2 ಶಾಲೆ ಇದೆ ಸರ್. ಅಲ್ಲಿ ನಾವು ಆ ಶಾಲೆ ಏನು ದುರಸ್ತಿ ಇದೆಯಲ್ಲ, ಈಗ ಮಳೆ ಬಂದಾಗ ನಾವು ಅದನ್ನ ಉಪಯೋಗ ಮಾಡ್ತಾ ಇಲ್ಲ.
ಹ್ಮ್ ಓಕೆ. ಹ್ಮ್ ಹ್ಮ್
ಬೇರೆ ಹಳೆ ಶಾಲೆ ಇದೆ, ಅಲ್ಲಿ ಕೂಡಿಸ್ತಾ ಇದ್ದಾರೆ ಮಕ್ಕಳಿಗೆ, ಅಲ್ಲಿ ಏನೂ ಸಮಸ್ಯೆ ಇಲ್ಲ.
ಓಕೆ
ಮತ್ತೆ ನಾನು ಮತ್ತು ನಮ್ಮ BO ಬುಧವಾರ ಭೇಟಿ ಕೊಡ್ತೀವಿ ಸರ್.
ಓಕೆ. ಹ್ಮ್ ಹ್ಮ್
ಸೋಮವಾರ ನಾಳೆ ಅಥವಾ ನಾಡಿದ್ದು ಭೇಟಿ ಕೊಟ್ಟು ಮತ್ತೆ ಇದ್ರ ಬಗ್ಗೆ ಸಹ ನಾವು ಜಾಗೃತರಾಗ್ತೀವಿ, ಕ್ರಮ ಮಾಡ್ತೀವಿ ಸರ್.
ಓಕೆ. ಹ್ಮ್ ಹ್ಮ್ ಸರ್ ಈಗ ತಾವು ಹೇಳ್ತಾ ಇದ್ರಿ ಅಲ್ಲಿ ಸ್ಟೇ ತಂದಿದ್ದಾರೆ ಜಾಗದ ವಿಚಾರವಾಗಿ ಅಂತ ಹೇಳಿ. ಈಗ ಅದು ಕ್ಲಿಯರ್ ಆಯ್ತು ಅಂತ ಹೇಳಿದ್ರೆ ಆದಷ್ಟು ಬೇಗ ಆಗುತ್ತಾ ಅಂತೇಳಿ ಹೊಸ ಕಟ್ಟಡಗಳು?
ಖಂಡಿತ ಸರ್, ಬೇಗ ಆಗುತ್ತೆ. ಆಲ್ರೆಡಿ ಶಾಲೆ ಮಂಜೂರಾಗಿದೆ, ಹೊಸ ಶಾಲೆ.
ಓಕೆ ಓಕೆ ಓಕೆ.
ಜಾಗದ ಸಮಸ್ಯೆ ಇತ್ತು, ಅದನ್ನು ಕೂಡ ನಾವು ಕ್ಲಿಯರ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಸೂಚನೆ ನೀಡಿದ್ದಾರೆ, ಕೂಡಲೇ ಅದನ್ನ ನಾವು ಕ್ಲಿಯರ್ ಮಾಡ್ತೀವಿ ಸರ್.
ಹ್ಮ್ ಸರ್ ನಿಜಕ್ಕೂ ಯಾಕಂದ್ರೆ ಒಳ್ಳೆ ಸ್ಟ್ರೆಂತ್ ಇದೆ ಸರ್, ಒಳ್ಳೆ ಸ್ಟ್ರೆಂತ್ ಇದೆ. 130 ಜನ ಸ್ಟೂಡೆಂಟ್ಸ್ ಇದ್ದಾರೆ ಸರ್.
ಖಂಡಿತ ಸರ್, ನಾವು 3-4 ಸರಿ ಭೇಟಿ ಮಾಡಿದ್ದೀವಿ.
ಹೌದು ಹೌದು.
ಈಗಾಗಲೇ 3-4 ಸರಿ ಶಾಲೆಗೆ ಭೇಟಿ ನೀಡಿ ಅದೆಲ್ಲ ಪರಿಶೀಲನೆ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನ್ಯಾಯಾಲಯದಲ್ಲಿ ಇರೋದ್ರಿಂದ ಸ್ವಲ್ಪ ವಿಳಂಬ ಆಗಿದೆ, ಕೂಡಲೇ ನಾವು ಅದನ್ನ ಇತ್ಯರ್ಥ ಮಾಡ್ತೀವಿ ಸರ್.
ಹ್ಮ್ ಸರ್ ಖಂಡಿತ ಖಂಡಿತ ಸರ್, ನಿಮ್ಮ ಜೊತೆಗೆ TV5 ನಿರಂತರವಾಗಿ ಕೈ ಜೋಡಿಸ್ತಾರೆ ಸರ್ ಇಂಥ ಒಳ್ಳೆ ಕೆಲಸಗಳಿಗೆ. ನಿಮ್ಮ ಸಹಕಾರ ಬೇಕು ಸರ್ ನಮಗೆ.
ಖಂಡಿತ ಸರ್, ಮಾಡ್ತೀವಿ ಸರ್. ಖಂಡಿತ ಸರ್, ಮಾಡ್ತೀವಿ ಸರ್.
ಸರ್ ಸರ್ ಇವತ್ತು ಭಾನುವಾರ ಸರ್, ಎಲ್ಲಿ ಎಲ್ಲಿ ನೀವು ಫೋನ್ ರಿಸೀವ್ ಮಾಡಲ್ಲ ಅಂತ ಅನ್ಕೊಂಡಿದ್ವಿ sir, but thank you sir, ನಮ್ಗೆ ಸ್ಪಂದಿಸಿದ್ರಿ ನೀವು.
ಇಲ್ಲ ಸರ್, ಮಾಡ್ತೀವಿ ಸರ್. ಅಲ್ಲಿ ಇದಾಗಿದೆ, ಖಂಡಿತ ಯಾವುದೇ ಸಂದರ್ಭದಲ್ಲಿದ್ದರೂ ತಾವು ಕಾಲ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಏನೇ ಇದ್ರ ಸಮಸ್ಯೆ ಇದ್ರೂ ದಯಮಾಡಿ ಹೇಳಿ ಸರ್, ನಾವು ಅದನ್ನ ಮಾಡ್ತೀವಿ
ಹ್ಮ್ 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 ಖಂಡಿತ ಖಂಡಿತ ಸರ್. ಈಗ ನಾಳೆ ಅಥವಾ ಬುಧವಾರ ಹೋಗ್ಬೋದು ತಾವು ನಾವು ನಿರೀಕ್ಷೆ ಮಾಡ್ಬೋದಾ?
ಸರ್. 2-3 ದಿನದಲ್ಲಿ ನಾವು ಹೋಗ್ತೀವಿ ಸರ್, ಖಂಡಿತ.
ಹ್ಮ್ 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 Okay, thank you sir ಮಾತಾಡಿದ್ದಕ್ಕೆ.
Yes sir.
ನೋಡಿ, ವಿಶ್ವನಾಥ್ ಅವರು ಸಿರುಗುಪ್ಪ ತಹಶೀಲ್ದಾರ್ ನಮ್ಗೆ ಭರವಸೆ ಕೊಟ್ಟಿದ್ದಾರೆ, ನಾಳೆ ಅಥವಾ ಬುಧವಾರ ಆ ಶಾಲೆಗೆ ಹೋಗ್ತೀವಿ ನಾವು, ಆ ಗ್ರಾಮಕ್ಕೆ ಹೋಗ್ತೀವಿ ನಾವು ಅಂತ ಹೇಳಿದ್ದಾರೆ. ಬೈರಗಾಮದಿನ್ನೆ ಗ್ರಾಮ, ಗಡಿ ಗ್ರಾಮ. ನಾವು ಅವ್ರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಆರಂಭದಲ್ಲಿ ಕೆಲಸ ಆದರೆ ಸಾಕು, ಸ್ಟೇ ಇದೆ ಅಂತೆ ಆ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆ ಸ್ಟೇ ಕ್ಲಿಯರ್ ಆಯಿತು ಅಂತ ಹೇಳಿದ್ರೆ ಮಕ್ಕಳಿಗೆ ಹೊಸ ಕೊಠಡಿಗಳು ಬರ್ತವೆ. ಆದಷ್ಟು ಬೇಗ ಆಗಬೇಕು ಕೆಲಸ ಇದು. TV5 ಅದೇ ಒತ್ತಾಯವನ್ನ ಮಾಡ್ತಾ ಇದೆ. ದಯವಿಟ್ಟು ಗ್ರಾಮಸ್ಥರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ನೀವು. ಏನೇನು ಸಮಸ್ಯೆಗಳಿದಾವೋ ಈಗ ತಹಶೀಲ್ದಾರ್ ಅವರು ಅಂತೂ ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಕಾದ್ ನೋಡ್ತೀವಿ ನಾವು, ಟೈಮ್ ತಗೊಳ್ಳಿಬೇಕಾದ್ರೆ. ಆದ್ರೆ ಅಲ್ಲಿ ಅಮಾಯಕ ಮಕ್ಕಳಿಗೇನೋ ಆಗಬಾರ್ದು. ಎಲ್ಲ ಬಡ ವಿದ್ಯಾರ್ಥಿಗಳು, ಕಿರಿಯ ಪ್ರಾಥಮಿಕ ಶಾಲೆ, ಆದಷ್ಟು ಬೇಗ ಹೊಸ ಕಟ್ಟಡ ಆಗ್ಲಿ ಅನ್ನುವಂಥ ಆಶಯ ನಮ್ಮದು.